ನಮಸ್ತೆ, ನಾನು saviVani ಚಾನಲಿಂದ ವಾಣಿ. ನಾನಿವತ್ತು ತೊಗರಿಬೇಳೆ ಒಬ್ಬಟ್ಟನ್ನು ಮಾಡಿದ್ದೀನಿ. ನಾನಿವತ್ತು ಎಷ್ಟು ಸುಲಭವಾಗಿ ಹೂರಣ, ಕಣಕ ಮತ್ತು ಒಬ್ಬಟ್ಟನ್ನು ಮಾಡಿದ್ದೀನಿ ಅಂದರೆ ನೀವು ಈ ವಿಡಿಯೋನ ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಲೇಬೇಕು. ಒಬ್ಬಟ್ಟು ಮಾಡೋಕ್ಕೆ ಕಷ್ಟ ಅನ್ನೋರಂತೂ ಈ ವಿಡಿಯೋ ನೋಡಿ ಸುಲಭವಾಗಿ ಒಬ್ಬಟ್ಟು ತಯಾರು ಮಾಡ್ಬೋದು.
saviVani ಚಾನಲ್ನ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನಿವಾಗ ತೊಗರಿಬೇಳೆ ಎರಡು ಲೋಟ ತಗೊಳ್ತಾ ಇದ್ದೀನಿ. ನಾನು ಮುದ್ದೆ ಬೆಲ್ಲ ತಗೊಳ್ತಾ ಇದ್ದೀನಿ. ಇದು ಸ್ವಲ್ಪ ಟೇಸ್ಟ್ ಮತ್ತು ಸ್ವೀಟ್ ಚೆನ್ನಾಗಿರುತ್ತೆ ಅಂತ ಈ ಥರ ಬೆಲ್ಲನೇ ತೊಗೊಂಡಿದ್ದೀನಿ. ಬೇಳೆ ಎಷ್ಟು ತೊಗೊಂಡಿದ್ದೀನೋ ಅಷ್ಟೇ ಅಳತೆಯಲ್ಲಿ ಬೆಲ್ಲನೂ ತೊಗೋಬೇಕು. ಬೆಲ್ಲನ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಲೋಟ ಬೆಲ್ಲ ತೊಗೊಳ್ತಾ ಇದ್ದೀನಿ. ಏಲಕ್ಕಿ ಒಂದು ಐದಾರು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಬೆಲ್ಲಕ್ಕೆ ಸೇರಿಸ್ತಾ ಇದ್ದೀನಿ. ಒಬ್ಬಟ್ಟಿನ ಕಣಕಕ್ಕೆ ಮೈದಾ ಹಿಟ್ಟು ಒಂದೂವರೆ ಲೋಟ ಮತ್ತು ಚಿರೋಟಿ ರವೆ ಅರ್ಧ ಲೋಟ ತಗೊಳ್ತಾ ಇದ್ದೀನಿ. ಮೈದಾ ಹಿಟ್ಟು ಮತ್ತು ಚಿರೋಟಿ ರವೆ ಎರಡು ಸೇರಿ ಎರಡು ಲೋಟ ಆಯಿತು. ಮೈದಾ ಹಿಟ್ಟು ಮತ್ತು ಚಿರೋಟಿ ರವೆ ಮಿಕ್ಸು ಬೇಳೆ ಎಷ್ಟು ತೊಗೊಂಡಿರ್ತೀವೋ ಅಷ್ಟೇ ಅಳತೆಯಲ್ಲಿ ತಗೋಬೇಕು. ಎಣ್ಣೆ ಒಂದು ಲೋಟ, ಉಪ್ಪು ಒಂದು ಕಾಲು ಸ್ಪೂನು, ಅಡುಗೆ ಅರಿಶಿನ ಅರ್ಧ ಸ್ಪೂನು. ಮೊದಲು ಹೂರಣ ಮಾಡ್ಕೊಳ್ಳೋಕ್ಕೆ ಒಂದು ದೊಡ್ಡ ಪಾತ್ರೆ ತುಂಬ ನೀರು ತೊಗೊಂಡಿದ್ದೀನಿ. ಹೂರಣಕ್ಕೆ ಇಷ್ಟೇ ಅಳತೆ ಅಂತ ನೀರಿಲ್ಲ. ನಾನು ಬೇಳೆ ಎರಡು ಲೋಟ ತೊಗೊಂಡಿದ್ರೆ ಒಂದು ಐದರಿಂದ ಆರು ಲೋಟ ನೀರು ಹಾಕ್ಕೋಬೋದು. ಬೇಕಾದರೆ ಮಧ್ಯದಲ್ಲಿ ಕಾಯಿಸಿಟ್ಟಿರೋ ನೀರನ್ನ ಹಾಕ್ಕೋಬೋದು. ಕುದೀತಾ ಇರೋ ನೀರಿಗೆ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿರೋವಂಥ ತೊಗರಿ ಬೇಳೆನ ಸೇರಿಸ್ಬೇಕು. ಬೇಳೆನ ನೀರಿಗೆ ಹಾಕೋಕ್ಕೂ ಮೊದಲು ತೊಳೆದ್ಬಿಟ್ಟು ನೀರಿಗೆ ಹಾಕಿ, ತುಂಬ ಮಧ್ಯೆ ತೊಳೆದಿಡಬೇಡಿ. ಎಣ್ಣೆ ಒಂದೆರಡು ಸ್ಪೂನ್ ಹಾಕಬೇಕು. ಬೇಳೆನ ಬೇಯಕ್ಕಿಟ್ಟು ಮಧ್ಯ ಮಧ್ಯೆ ಒಂದೆರಡು ಸಲ ಸೌಟಿಂದ ಕಲಸಿ. ಬೇಳೆ ಬೇಯಬೇಕಾದ್ರೆ ಮಧ್ಯ ಮಧ್ಯೆ ಚೆಕ್ ಮಾಡ್ತಾ ಇರಬೇಕು. ಬೇಳೆ ಮಾತ್ರ ಕರೆಕ್ಟಾಗಿ ಬೇಯಿಸ್ಕೋಬೇಕು. ಸ್ವಲ್ಪ ಜಾಸ್ತಿ ಬೆಂದ್ರೂ ಪಾಯಸದ ಥರ ಆಗ್ಬಿಡುತ್ತೆ. ಮೇಲೆ ಬಿಳಿ ಬಿಳಿಗೆ ನೊರೆ ಬರುತ್ತಲ್ಲ, ಅದನ್ನು ಬೇಕಾದ್ರೆ ತೆಗೆದಾಕ್ಕೋಬೋದು. ನಾನು ಬೇಳೆಲ್ಲ ಉಕ್ಕಿ ಬಂದ್ಬಿಡುತ್ತೆ ಅಂತ ಸ್ವಲ್ಪ ದೊಡ್ಡ ಪಾತ್ರೆ ತೊಗೊಂಡಿದ್ದೀನಿ. ಪಾತ್ರೆ ಅಂದರೆ ನಾನು ಕುಕ್ಕರ್ ಇಟ್ಬಿಟ್ಟಿದ್ದೀನಿ, ಯಾಕಂದರೆ ಹ್ಯಾಂಡ್ಲಿರುತ್ತೆ, ಬಗ್ಗಿಸ್ಕೊಳಕ್ಕೆ ಈಸಿ ಆಗುತ್ತೆ ಅಂತ. ಕುಕ್ಕರಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ ಅಷ್ಟೇ, ಕುಕ್ಕರ್ ಮುಚ್ಚಳ ಮುಚ್ಚಲ್ಲ.
ಬೇಳೆನ ಕುಕ್ಕರ್ ಮುಚ್ಚಳ ಮುಚ್ಚಿ ಬೇಯಿಸಬಾರ್ದು, ಹಾಗೆ ಬೇಯಿಸ್ಬೇಕು. ಮತ್ತೆ ಕಲಿಸ್ತಾ ಇರಬೇಕು, ಮತ್ತೆ ಚೆಕ್ ಮಾಡ್ತಾ ಇರಬೇಕು.
ಬೇಳೆ ಕುದ್ದು ಕುದ್ದು ನೀರು ಕಡಿಮೆ ಆಗ್ತಾ ಇದೆ, ಅದಕ್ಕೆ ನಾನು ಸ್ವಲ್ಪ ಕಾಯಿಸಿರೋ ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ತಣ್ಣಗಿರೋ ನೀರನ್ನ ಸೇರಿಸ್ಬಾರ್ದು, ಬೇಳೆ ಎಲ್ಲ ಸ್ವಲ್ಪ ಮೆತ್ತ ಮೆತ್ತಗಾಗ್ಬಿಡುತ್ತೆ. ಬೇಳೆ ಬೇಯಿಸಿರೋ ನೀರಲ್ಲಿ ಒಬ್ಬಟ್ಟಿನ ರಸ ಮಾಡ್ತೀನಿ. ರಸ ತುಂಬ ಬೇಕು ಅಂದರೆ ನೀರು ಜಾಸ್ತಿ ಸೇರಿಸ್ಕೋಬೋದು, ಸ್ವಲ್ಪ ಸಾಕು ಅಂದರೆ ನೀರು ಸ್ವಲ್ಪ ಹಾಕಿದ್ರೆ ಸಾಕು. ಆದರೆ ತುಂಬ ಗಟ್ಟಿಗಿದ್ರೂ ರಸ ಚೆನ್ನಾಗಿರಲ್ಲ. ಮಧ್ಯೆ ಮಧ್ಯೆ ಬೇಳೆ ಬೆಂದಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ.
ಬೇಳೆ ಅರಳೋ ಥರ ಬೇಯಬೇಕು. ನೋಡಿ, ಸುತ್ತಾಗಿ ಬಿಟ್ಕೊಂಡಿದೆ ಬೇಳೆ, ಮಧ್ಯೆ ಗಟ್ಟಿ ಇಲ್ಲ. ಬೇಳೆ ಬಸಿಯೋಕ್ಕೆ ನಾನು ಬಸಿಯೋ ಪಾತ್ರೆ ಇಟ್ಕೊಂಡಿದ್ದೀನಿ, ಮತ್ತು ಅದ್ರ ಕೆಳಗಡೆ ಸ್ವಲ್ಪ ದೊಡ್ಡ ಪಾತ್ರೆ ತೊಗೊಂಡಿದ್ದೀನಿ.
ಬಸಿಯೋ ಪಾತ್ರೆಗಿಂತ ಕೆಳಗಿರೋ ಪಾತ್ರೆ ಒಂದು ಸ್ವಲ್ಪ ದೊಡ್ಡದು ತಗೊಳ್ಳಿ, ಇಲ್ಲದಿದ್ರೆ ಬಸ್ದಾಗ ಬಿಸಿನೀರೆಲ್ಲ ಆಚೆ ಬಂದ್ಬಿಡುತ್ತೆ.
ಬೇಳೆ ಬೇಯಕ್ಕೆ ಮೊದಲೇ ಈ ಪಾತ್ರೆಗಳನ್ನೆಲ್ಲ ರೆಡಿ ಮಾಡಿ ಇಟ್ಕೋಬೇಕು.
ನೋಡಿ, ಬೇಳೆ ಈ ಥರ ಬೆಂದಿರಬೇಕು, ನುಣ್ಣಗೆ ಬೆಂದಿಲ್ಲ, ಮತ್ತೆ ಮಧ್ಯದಲ್ಲಿ ಸ್ವಲ್ಪನೂ ಗಟ್ಟಿ ಇಲ್ಲ, ಆ ಥರ ಕರೆಕ್ಟಾಗಿ ಬೆಂದಿದೆ.
ಬಸಿಯೋ ಪಾತ್ರೆನಲ್ಲಿ ಬರೀ ಬೇಳೆ ಮಾತ್ರ ಇದೆ, ನೀರೆಲ್ಲ ಕೆಳಗಡೆ ಇಳ್ಕೊಂಡಿದೆ. ಈ ಬೇಳೆ ಕೆಟ್ಟಿಗೆನೆ ನಾವು ಒಬ್ಬಟ್ಟಿನ ರಸ ಮಾಡೋದು.
ಬೇಳೆಲಿರೋ ನೀರೆಲ್ಲ ಪೂರ್ತಿ ಪಾತ್ರೆಗೆ ಇಳ್ಕೊಂಡ್ಮೇಲೆ ಒಂದು ಅಗಲವಾದ ತಟ್ಟೆ ತಗೊಂಡು ಬೇಳೆನ ತಣ್ಣಗಾಗಕ್ಕೆ ಬಿಡಬೇಕು.
ಬೇಳೆ ತಣ್ಣಗಾಗೋ ಅಷ್ಟರಲ್ಲಿ ನಾನು ಕಣಕಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೈದಾ ಹಿಟ್ಟಿಗೆ ಒಂದು ಕಾಲು ಸ್ಪೂನ್ ಅರಿಶಿನ ಹಾಕ್ಕೊಳ್ತಿದ್ದೀನಿ. ಅರಿಶಿನ ತುಂಬ ಹಾಕ್ಕೊಂಡ್ರೂ ಚೆನ್ನಾಗಿರಲ್ಲ. ಉಪ್ಪು ಒಂದು ಕಾಲು ಸ್ಪೂನ್ ಸೇರಿಸ್ಕೊಳ್ತಾ ಇದ್ದೀನಿ. ಮೈದಾ ಹಿಟ್ಟು, ಉಪ್ಪು, ಅರಿಶಿನ ಎಲ್ಲ ಚೆನ್ನಾಗಿ ಬೆರೆಸ್ಕೋಬೇಕು. ಚಿರೋಟಿ ರವೆನ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೀರು ಹಾಕ್ಕೊಳ್ದೆ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ನುಣ್ಣಗೆ ಪುಡಿ ಮಾಡ್ಕೋಬೇಕು. ಈಗ ನುಣ್ಣಗಾಗಿರೋ ಅಂಥ ರವೆಗೆ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಳ್ಳಿ. ನೋಡಿ, ಈ ಥರ ರವೆನ ಮಿಕ್ಸಿ ಮಾಡೋ ಅಷ್ಟು ನೀರು ಸೇರಿಸ್ಕೋಬೇಕು. ಈಗ ನೋಡಿ, ರವೆನ ನೀಟಾಗಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಈ ಥರ ನೀರು ನೀರಾಗೆ ಇರುತ್ತೆ. ನೋಡಿ, ಈ ಥರ ಮಿಕ್ಸಿ ಆಗಿದೆ. ಈಗ ಮಿಕ್ಸಿ ಮಾಡ್ಕೊಂಡಿರೋ ಅಂಥ ರವೆನ ನಾನು ಮೈದಾ ಹಿಟ್ಟಿಗೆ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಒಣ ಮೈದಾ ಹಿಟ್ಟು ಹಾಕ್ಕೊಂಡು ಮಿಕ್ಸಿನಲ್ಲಿರೋ ರವೆನೆಲ್ಲ ಪೂರ್ತಿ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಮೈದಾ ಹಿಟ್ಟು ಮತ್ತು ರವೆ ಮಿಕ್ಸ್ನ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಬೆರೆಸ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಒಂದೂವರೆ ಲೋಟ ಮೈದಾ ಹಿಟ್ಟು ಮತ್ತು ಅರ್ಧ ಲೋಟ ರವೆ ತೊಗೊಂಡಿದ್ದೆ. ಇದಕ್ಕೆ ಒಂದು ಮುಕ್ಕಾಲು ಲೋಟದಷ್ಟು ನೀರು ಹಿಡೀತು. ನೀರು ಒಂದೇ ಸಲ ಜಾಸ್ತಿ ಹಾಕ್ಕೋಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಬೆರೆಸ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ಬೆರೆಸ್ಕೋಬೇಕು. ನಾನು ಕಣಕಕ್ಕೆ ಎಣ್ಣೆ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಎಣ್ಣೆ ಹಾಕಿ ಸ್ವಲ್ಪ ನಾದಬೇಕು. ನಾವಿಲ್ಲಿ ರವೆ ಎಲ್ಲ ಚೆನ್ನಾಗಿ ನುಣ್ಣಗೆ ಮಿಕ್ಸಿ ಮಾಡ್ಕೊಡೋದ್ರಿಂದ ತುಂಬ ಏನು ನಾದಬೇಕಾಗಿರೋ ಅವಶ್ಯಕತೆ ಇಲ್ಲ. ಒಂದೆರಡು ಮೂರು ಸಲ ಹಿಟ್ಟನ್ನ ಚೆನ್ನಾಗಿ ಬೆರೆಸಿ ನಾದಿದ್ರೆ ಆಯಿತು. ನೋಡಿ, ಒಬ್ಬಟ್ಟಿನ ಕಣಕ ರೆಡಿಯಾಗಿದೆ. ಇದನ್ನು ನಾನು ಒಂದು ಅರ್ಧ ಗಂಟೆಯಿಂದ ಒಂದು ಗಂಟೆ ಹೊತ್ತು ನೆನೆಯೋಕ್ಕೆ ಬಿಡ್ತಾ ಇದ್ದೀನಿ. ಕಣಕ ನೆಂದಷ್ಟು ಒಬ್ಬಟ್ಟು ತುಂಬ ಸ್ಮೂತಾಗಿ ಬರುತ್ತೆ. ಕಣಕ ನೆನೆಯೋ ಅಷ್ಟೊತ್ತಿಗೆ ನಾನು ಹೂರಣನ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಪುಡಿ ಮಾಡ್ಕೊಳ್ಳೋಕ್ಕೆ ನಾನು ಬರೀ ತೊಗರಿಬೇಳೆ ಮಾತ್ರ ಹಾಕ್ಕೊಳ್ತಾ ಇದ್ದೀನಿ, ಬೆಲ್ಲ ಹಾಕ್ಕೊಳ್ತಾ ಇಲ್ಲ. ತೊಗರಿಬೇಳೆ ಮಾತ್ರ ಮಿಕ್ಸಿ ಮಾಡ್ಕೊಳ್ಳಿ.
ನಾನು ರವೆ ಮಿಕ್ಸಿ ಮಾಡಿದ್ನಲ್ಲ, ಅದೇ ಜಾರ್ಗೆ ತೊಗರಿಬೇಳೆನ ಹಾಕ್ಕೊಂಡು ಮಿಕ್ಸಿ ಮಾಡ್ತಾ ಇದ್ದೀನಿ. ಮಿಕ್ಸಿ ಜಾರ್ ಕ್ಲೀನ್ ಮಾಡೋದು ಈಸಿ ಆಗುತ್ತೆ ಅಂತ ಈ ಥರ ಹಾಕ್ಕೊಂಡಿದ್ದೀನಿ. ನೋಡಿ, ಬರೀ ತೊಗರಿಬೇಳೆ ಮಾತ್ರ ಹಾಕ್ಕೊಂಡು ಮಿಕ್ಸಿ ಮಾಡಿದ್ರೆ ಈ ಥರ ಆಗುತ್ತೆ. ಈ ಥರ ನುಣ್ಣಗೆ ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿ ಮಾಡಬೇಕಾದ್ರೆ ಒಂದೆರಡು ಸಲ ಮಧ್ಯ ಮಧ್ಯೆ ಕಲಿಸ್ಕೊಂಡು ಮಿಕ್ಸಿ ಮಾಡಬೇಕು. ಒಂದೇ ಸಲ ಕಂಟಿನ್ಯೂಸ್ ಆಗಿ ಮಿಕ್ಸಿ ಮಾಡಬಾರ್ದು. ನೋಡಿ, ನಾನು ಎಲ್ಲ ಬೇಳೆನೂ ಪೂರ್ತಿ ಪುಡಿ ಮಾಡ್ಕೊಂಡಿದ್ದೀನಿ. ಮಿಕ್ಸಿ ಜಾರಲ್ಲೂ ಅಷ್ಟೇ ಸ್ವಲ್ಪನೂ ರವೆ ಅಂಶನೂ ಇಲ್ಲ, ಕ್ಲೀನಾಗಿ ಆಗಿದೆ. ಒಂದು ದಪ್ಪ ತಳ ಇರೋ ಪಾತ್ರೆನ ಸ್ಟೋವ್ ಮೇಲೆ ಇಡ್ತಾ ಇದ್ದೀನಿ. ಸ್ಟೀಲ್ ಪಾತ್ರೆ ಇಲ್ಲ ತೆಳ್ಳಗಿರೋ ಪಾತ್ರೆ ತಗೊಂಡ್ರೆ ಹೂರಣ ಎಲ್ಲ ಸಿಕ್ಕೋಗ್ಬಿಡುತ್ತೆ. ನಾನು ಹ್ಯಾಂಡ್ಲೆಲ್ಲ ಇರುತ್ತೆ ಅಂತ ಕುಕ್ಕರ್ ತಗೊಂಡಿದ್ದೀನಿ, ಹೂರಣ ಮಾಡೋಕ್ಕೆ ಈಸಿ ಆಗುತ್ತೆ. ಕುಕ್ಕರ್ ಮುಚ್ಚಳ ಉಪಯೋಗಿಸಲ್ಲ. ಪಾತ್ರೆಗೆ ಪುಡಿ ಮಾಡಿಟ್ಕೊಂಡಿರೋ ಅಂಥ ಬೆಲ್ಲನ ಹಾಕ್ತಾ ಇದ್ದೀನಿ. ಬೆಲ್ಲಕ್ಕೆ ಒಂದು ಸಣ್ಣ ಲೋಟದಲ್ಲಿ ಅರ್ಧ ಲೋಟ ಅಷ್ಟು ನೀರು ಹಾಕ್ತಾ ಇದ್ದೀನಿ. ನೀರು ಹಾಕಿ ಬೆಲ್ಲ ಕರ್ಗೋವರೆಗೂ ಕಾಯಿಸ್ಬೇಕು. ಮಧ್ಯೆ ಮಧ್ಯೆ ಕಲಿಸ್ತಾನೆ ಇರಿ. ನೋಡಿ, ಈ ಥರ ಬೆಲ್ಲ ಪೂರ್ತಿ ಕರಗಿ ನೊರೆ ನೊರೆ ಬರುತ್ತೆ. ಸ್ಟವ್ ಮೀಡಿಯಂ ಉರಿ ಇರಬೇಕು, ತುಂಬ ದೊಡ್ಡ ಉರಿನಲ್ಲಿ ಇಡಬೇಡಿ. ಬೆಲ್ಲದಲ್ಲಿ ಏನಾದರೂ ಕಲ್ಲಿದೆ ಅನ್ಸಿದ್ರೆ ಈ ಬೆಲ್ಲದ ನೀರನ್ನ ಬೇರೆ ಪಾತ್ರೆಗೆ ಬಗ್ಗಿಸ್ಕೋಬೇಕು. ಕಲ್ಲನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತೆ ಇದೇ ಪಾತ್ರೆಗೆ ಹಾಕ್ಕೊಂಡು ಕಾಯಿಸಿ.
ಬೆಲ್ಲದ ಪಾಕಕ್ಕೆ ಪುಡಿ ಮಾಡಿಟ್ಕೊಂಡಿರೋಂಥ ಬೇಳೆನ ಸೇರಿಸ್ತಾ ಇದ್ದೀನಿ. ಬೇಳೆ ಸೇರಿಸಿದ ತಕ್ಷಣ ಸ್ಟವ್ನ ಆಫ್ ಮಾಡಿ. ಬೆಲ್ಲದ ಪಾಕ ಸ್ವಲ್ಪನೇ ಇದೆ ಅನಿಸುತ್ತೆ, ಆದರೆ ನಾವು ತಗೊಂಡಿರೋ ಬೇಳೆಗೆ ಕರೆಕ್ಟಾಗಿ ಆಗುತ್ತೆ. ಸ್ಟವ್ನ ಬೇಳೆ ಸೇರಿಸ್ಕೋಬೇಕಾದ್ರೆ ಆಫ್ ಮಾಡಿದ್ದೀನಿ. ಇವಾಗ ಬೆಲ್ಲ ಮತ್ತು ಬೇಳೆನ ಚೆನ್ನಾಗಿ ಬೆರೆಸ್ತಾ ಇದ್ದೀನಿ. ನೋಡಿ, ನಾನು ಗ್ರೈಂಡ್ರು ಇಲ್ಲ ಒರಳು ಏನೂ ಉಪಯೋಗಿಸಿಲ್ಲ, ಹಾಗೆಯೇ ಹೂರಣ ತಯಾರು ಮಾಡಿದ್ದೀನಿ. ಒಂದು ಹದಿನೈದರಿಂದ ಮೂವತ್ತು ಒಬ್ಬಟ್ಟು ಮಾಡ್ಬೋದು ಅಂದರೆ ಈ ಥರ ಮಿಕ್ಸಿ ಉಪಯೋಗಿಸ್ಕೊಂಡು ಸುಲಭವಾಗಿ ಹೂರಣ ತಯಾರು ಮಾಡ್ಕೋಬೋದು. ತುಂಬ ಒಬ್ಬಟ್ಟುಗಳು ಮಾಡಬೇಕು ಅಂದರೆ ಗ್ರೈಂಡ್ರ್ ಉಪಯೋಗಿಸ್ಕೋಬೇಕಾಗತ್ತೆ. ನೋಡಿ, ಹೂರಣ ಎಷ್ಟು ಗಟ್ಟಿಯಾಗಿ, ಎಷ್ಟು ಸ್ಮೂತಾಗಿ, ಎಷ್ಟು ಚೆನ್ನಾಗಾಗಿದೆ, ಪರ್ಫೆಕ್ಟ್ ಹದ ಇದೆ. ಇವಾಗ ಹೂರಣನ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಉಂಡೆಗಳು ಮಾಡಿಟ್ಕೊಳ್ಳಿ. ನಾನೊಂದು ಹತ್ತು ಒಬ್ಬಟ್ಟು ಮಾಡೋಣ ಅಂತ ಹತ್ತು ಉಂಡೆ ಮಾಡಿಡ್ತಾ ಇದ್ದೀನಿ. ಒಬ್ಬಟ್ಟು ಮಾಡೋಕ್ಕೆ ಒಂದು ಚಪಾತಿ ಮಣೆ ತೊಗೊಂಡಿದ್ದೀನಿ. ಚಪಾತಿ ಮಾಡೋಕ್ಕಿಂತ ಸ್ವಲ್ಪ ದೊಡ್ಡದಾಗಿ ಎರಡು ಕವರ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಬ್ಬಟ್ಟಿನ ಹಾಳೆ ಅಂತ ಬರುತ್ತೆ, ಅದನ್ನು ಉಪಯೋಗಿಸ್ಬೋದು. ಇಲ್ಲದೇ ಇದ್ದರೆ ಈ ಥರ ಕವರ್ ಉಪಯೋಗಿಸ್ಬೋದು. ಹೂರಣ ಎಷ್ಟು ದಪ್ಪ ಇರುತ್ತೋ ಅದರ ಅರ್ಧದಷ್ಟು ಕಣಕ ತಗೋಬೇಕಾಗುತ್ತೆ. ಮೊದಲನೇ ಸಲ ಮಾಡೋರಿದ್ರೆ ಕಣಕ ಸ್ವಲ್ಪ ಜಾಸ್ತಿ ತಗೊಳ್ಳಿ. ಕಣಕದೊಳಗೆ ಒಬ್ಬಟ್ಟಿನ ಹೂರಣ ಪೂರ್ತಿ ಕವರ್ ಆಗೋ ಥರ ಮಾಡ್ಕೋಬೇಕು. ನಾನು ಒಂದು ಕವರ್ ಮೇಲೆ ಕಣಕದ ಹೂರಣ ಇಟ್ಟು ಅದ್ರ ಮೇಲೆ ಇನ್ನೊಂದು ಕವರ್ ಇಡ್ತಾ ಇದ್ದೀನಿ. ಸ್ವಲ್ಪ ಶೇಪ್ ಬರೋ ಥರ ಕೈಯಲ್ಲಿ ತಟ್ಕೊಂಡು ಆಮೇಲೆ ಲಟ್ಟಣಿಗೆಯಿಂದ ಒತ್ಕೊಳ್ತಾ ಇದ್ದೀನಿ. ಕೈಯಲ್ಲಿ ತಟ್ಟೋಂಗಿದ್ರೆ ತಟ್ಬೋದು, ಲಟ್ಟಣಿಗೆಯಲ್ಲಿ ಉಜ್ಜೋಂಗಿದ್ರೆ ಒಂದೇ ಡೈರೆಕ್ಷನಲ್ಲಿ ಉಜ್ಜಬೇಕು. ಚಪಾತಿ ಉಜ್ಜೋ ಥರ ಎಲ್ಲ ಕಡೆ ಉಜ್ಜಬಾರ್ದು. ಒಬ್ಬಟ್ಟು ಉಜ್ಜಾದ್ಮೇಲೆ ಮೇಲ್ಗಡೆ ಇರೋ ಒಂದು ಕವರ್ನ ತೆಗೀರಿ. ಆ ಕವರ್ನ ತೆಗೆದು ಮುಚ್ಚಿ ಮತ್ತೆ ತಿರುವಾಕಿ ಇನ್ನೊಂದು ಕವರ್ನ ತೆಗೆದಿಡಿ. ಈ ಥರ ತೆಗೆದ್ರೆ ಒಬ್ಬಟ್ಟನ್ನ ಹೆಂಚ ಮೇಲೆ ಹಾಕ್ಬೇಕಾದ್ರೆ ಸ್ವಲ್ಪನೂ ಕಿತ್ತು ಬರಲ್ಲ. ಹೆಂಚಿನ ಮೇಲೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಒಬ್ಬಟ್ಟನ್ನ ಹಾಕಿ, ಒಬ್ಬಟ್ಟಿನ ಮೇಲೆ ಮತ್ತೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಅದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಿ. ಸ್ಟವ್ ಮೀಡಿಯಂ ಉರಿನಲ್ಲೇ ಇರಬೇಕು, ತುಂಬ ದೊಡ್ಡ ಉರಿ ಇಡಬೇಡಿ. ಒಂದೆರಡು ನಿಮಿಷ ಬೇಯಿಸಿ, ಆವಾಗ ಒಂದು ಸ್ವಲ್ಪ ಕೆಂಪು ಬಂದಿರುತ್ತೆ. ಆವಾಗ ಒಬ್ಬಟ್ಟನ್ನು ಇನ್ನೊಂದು ಸೈಡ್ಗೆ ತಿರುಗಿಸಿ, ಇನ್ನೊಂದು ಸೈಡು ಅಷ್ಟೇ ಇದೇ ಥರ ಕೆಂಪಗಾದ್ಮೇಲೆ ಅದನ್ನು ಒಂದು ತಟ್ಟೆಗೆ ಹಾಕ್ಕೊಳ್ಳಿ. ಒಬ್ಬಟ್ಟು ತಟ್ಟೆನಲ್ಲಿ ತಣ್ಣಗಾದ್ಮೇಲೆ ಅಗಲವಾದ ಬೇಸನ್ನು ಇಲ್ಲ ತಟ್ಟೆಗೆ ಹಾಕಿ. ಒಂದ್ರ ಮೇಲೊಂದು ಬರೋ ಥರ ಜೋಡಿಸ್ಬೇಡಿ, ಸ್ವಲ್ಪ ಗ್ಯಾಪ್ ಇರೋ ಥರ ಹಾಕಿ. ನೋಡಿ, ಒಬ್ಬಟ್ಟು ಸ್ವಲ್ಪನೂ ಕಿತ್ತಬಾರ್ದು, ಎಷ್ಟು ಚೆನ್ನಾಗಾಗಿದೆ. ನೀವು ಸಹ ಈ ಥರ ತುಂಬ ಸುಲಭವಾದ ವಿಧಾನದಲ್ಲಿ ಒಬ್ಬಟ್ಟನ್ನ ಒಂದ್ಸಲ ಮಾಡಿ ನೋಡಿ. ಒಬ್ಬಟ್ಟಷ್ಟೇ ರುಚಿಯಾಗಿ ಒಬ್ಬಟ್ಟಿನ ರಸನೂ ಇರುತ್ತೆ. ನಾನು ಒಬ್ಬಟ್ಟಿನ ರಸನ ಇನ್ನೊಂದು ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ, ತಪ್ಪದೇ ನೋಡಿ. ನಮಸ್ತೆ.